ರಾಜೇಶ್ವರಿ ಹಿರೇಮಠ, ಕರ್ನಾಟಕ ರಕ್ಷಣಾ ವೇದಿಕೆ ಮಹಿಳಾ ಘಟಕ, ಬಾಗಲಕೋಟೆ ಜಿಲ್ಲಾ, ಬಾಗಲಕೋಟೆ ಜಿಲ್ಲಾ.
ಇವತ್ತಿನ ಹೋರಾಟದ ಉದ್ದೇಶ ಮತ್ತೆ ಏನ್ರಿ?
ಕನ್ನಡಿಗರು ಉಳಿಬೇಕಲ್ರಿ, ಕನ್ನಡಿಗರ ಬದುಕು. ನಾವು ಕನ್ನಡಿಗರು ಹೆಂಗಂದ್ರ ತಾಯಿ ಮನುಷ್ಯನವರು. ಯಾರು ಬಂದ್ರು ಬರ್ರಿ ಬರ್ರಿ, ನಮ್ಮಲ್ಲಿ ಜಾಗ ಐತ್ ಬರ್ರಿ, ಒಂದ್ ರೊಟ್ಟಿ ತಿನ್ರಿ, ಜಾಗ ತಗೋರಿ, ರೆಸ್ಟ್ ಮಾಡ್ರಿ ಅಂತ ಹೇಳುವಂತ ಕನ್ನಡಿಗರು ನಾವು. ನಮ್ಮನ್ನ ನಾವು ಉಳಿಸ್ಕೊಲಿಕ್ಕೆ ರೋಡ್ ಇಳಿಬೇಕಾಗೈತಿ. ಅಂದ್ರ ನಾವು ದಂಡಿಗೆ ಸರದ್ ನಿಂತು ಅವ್ರಿಗೆ ಜಾಗ ಕೊಟ್ಟು ಅವ್ರಿಗೆ ಕೊಟ್ಟಿದ್ದಕ್ಕೆ ಅವ್ರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ಯಾರ, ಅವ್ರ ಸಾವ್ಕಾರ ಆಗ್ಯಾರ, ನಾವು ಬಡ್ರಾಗಿವಿ. ನಮ್ಮ ಮಕ್ಕಳನ್ನ ಅವ್ರ ಮನಿ ಕೆಲ್ಸಕ್ಕೆ ಕಳಿಸುವಂತ ದುಸ್ಥಿತಿ ಬಂದಿದ್ದಕ್ಕ ಇವತ್ತ ತಾಯಿಗಳು ರೊಚ್ಚಿಗಳ ಕಾರಣ ಏನಂದ್ರ, ನಮ್ಮ ಮಕ್ಕಳನ್ನ ನಾವು ರೊಟ್ಟಿ ಬಡದು ಕೂಲಿ ಮಾಡಿ ಬಂದು ಬೆಳೆಸಿ ನಾವು ರಾಜಸ್ಥಾನದ ಕೈಯಾಗ ಕೆಲ್ಸಕ್ಕೆ ಕೊಡ್ಲಿಕ್ಕೆ ನಾವು ರೆಡಿ ಇಲ್ಲ. ಚಪ್ಪಲಿ ತಗೊಂಡ್ ಹೊಡೆದು ಓಡಿಸ್ತೀವಿ ಅವ್ರನ್ನ. ಕೊಡುವಂತ ಗಡವದೊಳಗ ರಾಜಸ್ಥಾನಿಗಳೇ ನಿಮ್ಗೆ ಇರ್ಲಿಕ್ಕೆ ಜಾಗ ಕೊಟ್ಟಿವಿ, ಅನ್ನ ಕೊಟ್ಟಿವಿ, ನೀರ್ ಕೊಟ್ಟಿವಿ, ಮರ್ಯಾದೆ ಕೊಟ್ಟಿವಿ. ಆದ್ರೆ ನೀವು ಮಾತೃಭಾಷೆ ನಮ್ ಕನ್ನಡನ ಬಳಸ್ತಾ ಇಲ್ಲ. ನೀವು ನಿಮ್ ಭಾಷೆನೇ ಮಾತಾಡ್ತಿದ್ರಿ, ನಾವ್ ಇದನ್ನ ಮೆಚ್ಚೋದಿಲ್ಲ. ನಾವು ಒಳ್ಳೇದ್ ಹೇಳ್ತೀವಿ, ನೀವ್ ಹೆಂಗ್ ಬಂದಿರಲ್ಲ ಹಂಗ ದೇವ್ರ ನೀವ್ ಮಡಗದಂಗ ಇರು ಅಂತಿದ್ರ ನಾವ್ ನಿಮ್ ಪಾಲಿಗೆ ನಿಮ್ಮನ್ ಬಿಡ್ತಿದ್ವಿ. ನೀವ್ ಇಲ್ಲಿ ಬಂದು ನಮ್ ಬಡಗರ ಆಸ್ತಿನೇ ಕಸ್ಕೊಂಡು ನಮ್ಮ ನಾವು 100 ರೂಪಾಯಿ ಪೇಮೆಂಟ್ ಕೊಟ್ರೆ ನಾವು 500 ರೂಪಾಯಿ ಕೊಡ್ತೀವಿ ಅಂತಂದ ಇದ್ದಂತ ಬಡವ್ರನ್ನೆಲ್ಲಾರ್ನು ವ್ಯಾಪಾರ ಮಾಡಕ್ ಬೀದಿ ವ್ಯಾಪಾರಗಳನ್ನ ವ್ಯಾಪಾರ ಮಾಡ್ಲಾರ್ದಕ್ಕ ಅಂತ ಪರಿಸ್ಥಿತಿ ದುಸ್ಥಿತಿಗೆ ತಂದಂತ ಈ ಹೊರ ರಾಜ್ಯದ ಬಂದಂತ ಈ ವ್ಯಾಪಾರಿಗಳಿಗೆ ನಾ ಹೇಳೋದೇನಂತಂದ್ರ, ನೀವು ನಾವು ಕೊಟ್ಟಂತ ಗಡುವದೊಳಗ ಇಲ್ಲಿ ತನ ಹೆಣ್ಮಕ್ಳು ಗಂಡ್ಮಕ್ಳು ಏನ್ ಹೋರಾಟ ಮಾಡ್ಯಾರೋ ಅದು ನಮ್ ಗಂಡ್ಮಕ್ಳು ನಮ್ಮ ಕನ್ನಡದ ಸೇನಾನಿಗಳು, ಅವು ಸಿಂಹಗಳು, ಅವು ಗರ್ಜಿಸ್ದು ಅಂತಂದ್ರ ಉಳ್ಯಾಕ್ ಸಾಧ್ಯನೇ ಇಲ್ಲ. ಅದಕ್ಕಿಂತ ಮೊದ್ಲಿಗೆ ನಾವ್ ಇನ್ನ ಮಹಿಳೆಯರ್ ಅದೀವಿ ಇಲ್ಲಿ. ನಮ್ಮ ಮಹಿಳೆಯರಿಗೆ ಮಿಕ್ಕಿದ ತಕ್ಷಣ ನಮ್ಮ ಕರವೇ ಸೇನಾನಿಗಳನ್ನ ನಾವು ಕರಿತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಇವತ್ತಿದು ಟ್ರಯಲ್ ಪಿಕ್ಚರ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಟ್ರಯಲ್ ಅಂತಾರಲ್ಲ ಬ್ರದರ, ಆ ರೀತಿ ಒಂದ್ ಟ್ರಯಲ್ ನ ಕೊಟ್ಟಾರ ಇವತ್ತು ಜಿಲ್ಲಾ ಅಧ್ಯಕ್ಷರಾಯ್ತು, ಇನ್ನು ನಮ್ ಬೀಳಗಿ ಎಲ್ಲಾ ಸಹೋದರರು. ಇದು ಟ್ರಯಲ್, ಇದಕ್ಕೆ ಇಷ್ಟ ಎಚ್ಚರಿಸ್ಕೊಂಡ್ರು ಅಂತಂದ್ರ ಹೊರ ರಾಜ್ಯದಿಂದ ಬಂದಂತವ್ರು ಬಚಾವ್, ಇಲ್ದಿದ್ರೆ ಹೆಣ್ಮಕ್ಳ ಕಡೆಯಿಂದ ಪೊರ್ಕೆ ಸೇವೆನೆ ಅದು ಅಂತೂ ಫಿಕ್ಸ್. ಏನಕ್ಕಂದ್ರ ನಮಗ್ ತಾಪ, ನಮ್ಮ ಮಕ್ಕಳನ್ನ ಬೆಳೆಸ್ಬೇಕಂದ್ರ ನಮ್ಗೆ ಎಷ್ಟು ಕಷ್ಟ ಆಗೈತಿ, ನಮ್ಗೆ ಎಷ್ಟು ಕಷ್ಟ ಆಗ್ತೈತಿ. ನಾವು ಬೆಳೆಸಿ ಅವ್ರ ಕೈಯಾಗ ಕೊಡ್ಬೇಕು, ನಾವು ಉದ್ಯೋಗ ಮಾಡ್ಲಿಕ್ಕ ತಾಯಿ ಅದ ಒಂದ್ ಸಂಗಿನ್ಯಾಗ ಕೂಡಿಟ್ಟು ದುಡ್ಡು ನಾವು ಮಗನ ಉದ್ಯೋಗ ಮಾಡಂತಂದ್ ಉದ್ಯೋಗಕ್ಕೆ ರೊಕ್ಕ ಕೊಟ್ರ ಆ ಅಂಗಡ್ಯಾಗ ನನ ಹುಡ್ಕೋತ್ ಕುಂದ್ರಬೇಕು. ಇವ್ರು ನಾವು 400 ಕೊಡ್ತೀವಿ, 500 ಕೊಡ್ತೀವಿ, ಕಡಿಮೆ ರೊಕ್ಕ ಕೊಡ್ತೀವಿ, ಹೋಲ್ಸೇಲ್ ಕೊಡ್ತೀವಿ. ಏಯ್ ಹಡ್ಸಿ ಮಕ್ಕಳ, ನಿಮ್ಮ ಅವಶ್ಯಕತೆ ನನಗಿಲ್ಲ. ನೀಟಾಗ ಮುಚ್ಕೊಂಡ್ ನಿಮ್ ಗಂಟು ಮೂಟೆ ಕಟ್ಟದೇ ಇದ್ರ ಎಲ್ಲಾ ಇಡೀ ಬೀಳಗಿ ತಾಲೂಕು ಅಷ್ಟಲ್ಲ, ಇಡೀ ಬಾಗಲಕೋಟೆ ಜಿಲ್ಲೆನೇ ನಾನು ಮಹಿಳಾ ಘಟಕ ಕಡೆಯಿಂದ ಮಹಿಳೆಯರಿಗೆ, ಬರೇ ಮಹಿಳೆಯರಿಗೆ ನಾನು ಕರೆ ಕೊಡ್ತೀನಿ. ನಾನು ಎಲ್ಲಾ ಬೀಳಗಿ ಸಹೋದರರಿಗೆ ಹೇಳ್ತೀನಿ, ಇವತ್ ಮನೆಗೆ ಹೋಗಿ ನಿಮ್ ಮನಿ ಹೆಣ್ಮಕ್ಳಿಗೆ ಹೇಳ್ಬೇಕು ನೀವು. ಏನ್ ಗೊತ್ತಾ, ಬಾಗಲಕೋಟೆ ಜಿಲ್ಲೆಯಿಂದ ರಾಜೇಶ್ವರಿ ಹಿರೇಮಠ ನನ್ನ ತಂಗಿ ಬಂದಿದ್ಲು ಹೋರಾಟಕ್ಕ, ಎಲ್ಲಾ ಹೆಣ್ಮಕ್ಳಿಗೆ ಪೊರಕೆ ತಗೊಂಡ್ ಬರ್ಲಿಕ್ಕೆ ಹೇಳಾಳ. ನೀವು ಗಂಡ್ಮಕ್ಳೆಲ್ಲ ಚೇರ್ ಹಾಕೊಂಡ್ ಕುಂತ್ ನೋಡ್ರಿ, ನಾವು ಮಹಿಳೆಯರು 20-20 ಮ್ಯಾಚ್ ಆಡ್ತೀವಿ, ಅವ್ರು ಹೆಂಗ್ ಹೋಗಂಗಿಲ್ಲ ಅಂತ ನಾನ್ ಕಾದ್ ನೋಡ್ತೀನಿ ಅದನ್ನ.
ಈಗ ನಿಮ್ ಹೋರಾಟಕ್ಕೆ ಎರಡು ಬಗೆ ಐತ್ರಿ. ಈಗ ಒಂದು ಇವ್ರನ್ನ ಓಡಿಸ್ಬೇಕ, ಇನ್ನೊಂದು ಅಧಿಕಾರಿಗಳನ್ನ ಕೂಡ ಎಚ್ಚರಿಸ್ಬೇಕು.
ಅಧಿಕಾರಿಗಳು, ಹಾ, ಅದು ಬಹಳ ಮುಖ್ಯ. ಏನಂತಂದ್ರೆ ಮೊದ್ಲೇ ಮಾತಿಗೆ ಮನಿ ಹಿರಿಯರ ಸುದ್ದಿರ್ಲಿಲ್ಲ ಅಂದ್ರೆ ಮಕ್ಳ ಹೆಂಗ್ ಸುದ್ದಿರಾಕ್ ಸಾಧ್ಯ ರೀ ಅಲ್ವಾ? ನಾವ್ ಹಿರಿಯರ ಮೇಲೆ ಜವಾಬ್ದಾರಿ ಕೊಟ್ಟಿರ್ತೀವಿ. ಈಗ ನಾನೊಬ್ಳ ತಾಯಿ, ನನ್ ಮಕ್ಕಳಿಗೆ ನಾನ್ ಸಂಸ್ಕಾರ ಕೊಡ್ಬೇಕು, ನಾನ್ ನನ್ ಮಕ್ಕಳನ್ನ ಬೆಳೆಸ್ಬೇಕು. ಅಣ್ಣ ಅನ್ನೋದು, ತಾಯಿ ಅನ್ನೋದು, ತಂಗಿ ಅನ್ನೋ ಸಂಸ್ಕೃತಿನ ನಾನ್ ಕಳಿಸ್ಬೇಕು. ಈ ಮೀಡಿಯಾ ಮುಖಾಂತರ ನಾನು ಎಲ್ಲಾ ಅಧಿಕಾರಿಗಳಿಗೂ, ಪೊಲೀಸ್ ಸಿಬ್ಬಂದಿಗಳಾಯ್ತು, ತಹಶೀಲ್ದಾರ್ ಆಯ್ತು, ಎಲ್ಲ ಅವರಿವರನ್ನದೇ ಎಲ್ಲಾ ಅಧಿಕಾರಿಗಳಿಗೂ ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಕಡೆಯಿಂದ ಖಡಕ್ ಎಚ್ಚರ ಕೊಡ್ತೀನಿ, ಎಚ್ಚರಿಸ್ಕೊಳ್ಳಿ.
ಇಲ್ದಿದ್ರೆ ನಾವ್ ಎಚ್ಚರಿಸ್ತೀವಿ, ಆಯ್ತಲ್ಲ? ನೀವು ಆಫೀಸರ್ ಆಗಿರ್ಬೋದು, ನಾವ್ ನ್ಯಾಯ ಕೇಳಲಿಕ್ಕೆ ಯಾರಪ್ಪನ ಮನಿ ಸೊತ್ತಲ್ರಿ, ನಾವ್ ನ್ಯಾಯ ಕೇಳೋರೆ, ನಮಗ್ ನ್ಯಾಯ ಬೇಕು, ನಾವ್ ನಿಮಗ್ ಓಟ್ ಹಾಕ್ತಿವಿ. ರಾಜ ಮೇಲೆ ಮೊದ್ಲ ಹೇಳ್ಬೇಕ್ರೆ ರಾಜಕಾರಣಿಗಳಿಗಂತೂ ಸಾಕಾಗ್ ಹೋಗಿದೆ. ರಾಜಕಾರಣಿಗಳ ಕಲ್ಲ ಓಟ್ ಎಲೆಕ್ಷನ್ ಬಂದ್ರೆ ಓಟ್ ಹಾಕಿ ಮನಿ ಮನಿ ಓಟ್ ಬರ್ತೀರಲ್ರಿ, ಕನ್ನಡಿಗರನ್ನ ಉಳಿಸ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಯಾವ ಮುಖ ಇಟ್ಕೊಂಡ್ರಿ ನೀವು ರಾಜಕಾರಣಿ ಮಾಡ್ತೀರಾ? ಯಾವ ಮುಖ ಇಟ್ಕೊಂಡ್ರಿ ಮಹಿಳೆಯರನ್ನ ಓಟ್ ಕೇಳ್ತೀರಾ ನೀವು? ಅದು ಕೊಟ್ಟೆ ಇದು ಕೊಟ್ಟೆ, ಬಿಟಾಕ್ರಿ ನಿಮ್ಗೆ ಸೌಭಾಗ್ಯವನ್ನೆಲ್ಲ, ಬರ್ರಿ ರೋಡ್ ಗಿಳಿರಿ, ಓಟ್ ಓಡಿಸ್ರಿ ಇವ್ರನ್ನ. ನೀವು ಮನೆ ಮನೆ ಬರೋ ಅವಶ್ಯಕತೆ ಇಲ್ಲ, ನಾವೇ ಬಂದು ಒಳ್ಳೆ ಜನನಾಯಕನ ಆಯ್ಕೆ ಮಾಡ್ತೀವಿ. ಎಲ್ಲಾ ರಾಜಕಾರಣಿಗಳಿಗೆ ಇವತ್ ನಾನು ಹೇಳೋದು ಒಂದೇ, ನೀವು ನಿಯತ್ತಾಗಿ ಎಲ್ಲಾ ಮತದಾರ ಕಡೆಯಿಂದ ಓಟ್ ತಗೊಂಡಿದ್ದ ನಿಜ ಆದ್ರೆ ಹೊರ ರಾಜ್ಯದಿಂದ ಬಂದಂತ ಲೋಫರ್ಸ್ ಗಳನ್ನ ಒದ್ದು ಓಡಿಸ್ರಿ, ಅಧಿಕಾರಿಗಳಿಗೆ ಸ್ಟ್ರಿಕ್ಟ್ ಆಗಿ ಆರ್ಡರ್ ಮಾಡ್ರಿ. ಈ ಮತಕ್ಷೇತ್ರದ MLA ಯಾರದಾರ ಅವ್ರಿಗೆ ಮೊದ್ಲು ಮೇನ್ ಇದು ಮುಟ್ಲಿ. ಇಲ್ಲಿ ಯಾರು ಈ ಹೊಲಸು ಕೆಲಸಗಳನ್ನ ಮಾಡ್ತಿದಾರಲ್ಲ ಅವ್ರ ಅದನ್ನ ಜಾರಿಗೆ ತಗೊಂಬರ್ಲಿ. ಅವ್ರನ್ನ ಒದ್ದು ಓಡಿಸಿದ್ರ ನಾ ಎಲ್ಲಾ ಮುಂದಿನ ಸಲ ಎಲೆಕ್ಷನ್ ನಾನೇ ನೇರ ಬರ್ತೀನಿ. ಈ ರಾಜ್ಯದಿಂದ ಇವ್ರನ್ನ ಹೊರಗೆ ಹಾಕಿದಾರೆ, ಯಾರು ಏನು ನಿರೀಕ್ಷೆ ಇಟ್ಟುಕೊಳ್ಳಾರ್ದೆ ಬಹಿರಂಗವಾಗಿ ಪ್ರಚಾರ ಮಾಡಿ ಈ ಜನನಾಯಕನ ಆರಿಸ್ ತಗೊಂಡ್ ಬರ್ರಿ ಅಂತಂದ್ ಹೇಳಿಕ್ ನಾನು ಇಷ್ಟಪಡ್ತೀನಿ. ನೀವು ಓಡಿಸದೆ ಇದ್ರೆ ನಮಗ ಆರಿಸ್ ತರೋದು ಗೊತ್ತು, ಇಳಿಸೋದು ಗೊತ್ತು, ಕುರ್ಚಿ ಕೊಡೋದು ಗೊತ್ತು, ಕುರ್ಚಿ ಇಳಿಸೋದು ನಮಗ್ ಗೊತ್ತು. ಅದೇ ರೀತಿ ಮುಂದ್ ಬರೋ ದಿನಗಳೊಳಗೆ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ನಾವು ಮಹಿಳೆಯರು ಏನು ಅಂತ ತೋರಿಸ್ತೀವಿ. ನಮ್ಮ ಅಣ್ಣಂದರಿಗೆ, ನಮ್ಮ ತಂದೆಯಂದರಿಗೆ, ನನ್ನ ಮಕ್ಕಳಿಗೆ ಎಲ್ಲರೂ ಕೂಡಿಸ್ತೀವಿ. ನೀವು ರೆಸ್ಟ್ ಮಾಡ್ರಪ್ಪ, ನಮಗ್ ತೇಕತ್ತದಾಗ ನೀವು ಬರೋರಂತೆ ಅಂತ ನಾನು ನಿಂದ್ರಿಸ್ಬಿಟ್ಟು ಎಲ್ಲಾ ಮಹಿಳೆಯರನ್ನ ಕರ್ಕೊಂಡು ಈ ಸಲ ರಾಜಕಾರಣಿನೂ ಆಗ್ಲಿ, ಆಫೀಸರ್ ಡ್ಯೂಟಿನೂ ಮಾಡ್ಲಿ. ಈ ಕೊಟ್ಟಿರೋ ಡೇಟ್ಗೆ ಏನಾದ್ರೂ ರಾಜಕಾರಣಿಗಳು ಆಮೇಲೆ ಆಫೀಸರ್ಸ್ಗಳು ಸರಿಯಾಗಿ ನಿರ್ಧಾರ ತಗೋದೇ ಇದ್ರೆ ನಾವು ನಿರ್ಧಾರನ ಕೊಡಿಸ್ತೀವಿ ಸರ್. ನಿಮಗೆ 100% ಕನ್ನಡಿಗರು ಕೊಡಿಸ್ತೀವಿ. ನಾವು ಕನ್ನಡ ಪರ ಹೋರಾಟಗಾರರು, ಕನ್ನಡಗೋಸ್ಕರ ಉಳಿಸ್ಲಿಕ್ ಬಂದಿವಿ, ಕನ್ನಡ ಮಕ್ಕಳನ್ನ ಬೆಳೆಸ್ಲಿಕ್ ಬಂದಿವಿ. ನೀವು ಕೂಡ ನಮ್ ಜೊತೆ ಕೈ ಜೋಡಿಸಿದ್ರೆ ರಾಜಕಾರಣಿಗಳು ತಾವು ಬಚಾವ್. ಇರದೇ ಇದ್ರೆ ಮುಂದಿನ ದಿನಗಳಿಗೆ ಒಬ್ಬೊಬ್ಬರಿಗೂ ಇದೇ ಮಾರಿ ಹಬ್ಬ ಅಂತ ಹೇಳಕ್ ಇಷ್ಟಪಡ್ತೀನಿ. ಹೊರ ರಾಜ್ಯದಿಂದ ಬಂದಂತ ಎಲ್ಲಾರು ಇವತ್ತಿಂದ ನೀವೆಲ್ಲ ಅಣ್ಣಂದ್ರಿಗೆ ನಾನು ಈ ಮೂಲಕ ಹೇಳೋದಿಷ್ಟೇ, ನಿಮ್ ಮನೆ ಹೆಣ್ಮಕ್ಳಿಗೆ ಹೋಗಿ ನನ್ ತಂಗಿ ಬಂದಾಳ ಅಂತ ಹೇಳ್ಬೇಕು. ಎಲ್ಲಿಂದ ನಾನು ಇಲ್ಲಿಂದ ಒಂದ್ 80 ಕಿಲೋಮೀಟರ್ದಿಂದ ಬಂದೀನಿ, 100 ಕಿಲೋಮೀಟರ್ದಿಂದ ಬಂದಾರ, ಒಂದೊಂದ್ 150 ಕಿಲೋಮೀಟರ್ದಿಂದ ಇವತ್ ಬೆಳಿಗ್ಗೆ ಬಂದಿವಿ. ನೀವು ಮನೆಗೆ ಹೋಗಿ ನಮ್ ಮೊಯ್ನಿಗಳಿಗೆ ಹೇಳ್ಬೇಕು, ನಮ್ಮ ಅವ್ವಗಳಿಗೆ ಹೇಳ್ಬೇಕು, ಯವ್ವ ನಿನ್ ಮಗಳು ಬಂದಿದ್ಲು, ಯವ್ವ ನಿನ್ ತಂಗಿ ನನ್ ತಂಗಿ ಬಂದಾಳ, ನಿನ್ ನಾದ್ನಿ ಬಂದಾಳ, ಬರ್ರಿ ಬೇ ಕಸಬರ್ಗಿ ತಗೊಂಡ್ ಬರ್ರಿ. ಸಾಧ್ಯ ಕಸಬರ್ಗಿ ಸಿಗ್ಲಿಲ್ಲ ಅಂದ್ರೆ ಅರ್ಜೆಂಟ್ ಚಪ್ಪಲಿ ತಗೊಂಡ್ ಬರ್ರಿ. 1ನೇ ತಾರೀಕು ಒಳಗಡೆ ಹೊರ ರಾಜ್ಯದಿಂದ ಹೋಗದೇ ಇದ್ರೆ ನಾವು ಗಂಡ್ಮಕ್ಳು ನಿಂದ್ರಿಸ್ತೀವಿ, ನಾವು ಅವ್ರನ್ನ ಓಡಿಸ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಈಗ ನಿಮ್ಮಲ್ಲೇ ಒಬ್ರು ಮಾತಾಡಿದ್ರು, ಇವ್ರು ಹೊರಗಡೆಯಿಂದ ಬಂದವರಿಂದ ಕ್ರೈಮ್ಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಿದೆ.
ಹೌದು, ಆಗ್ತಾ ಇದೆ. ಅದ್ ಏನಕ್ಕಂದ್ರೆ ಅವರು ಇದು ಒಣನೆಲ್ಲ ಕೆಡಿಸ್ತಾ, ಅದೇನಂತಾರಲ್ಲ, ತಾ ಕೆಡೋದಲ್ದ ಒಣನೆಲ್ಲ ಕಡಸ್ತು ಅಂತ ಕೋತಿ. ಆ ಕೋತಿ ಅಂದ್ರೆ ಮತ್ತ ಅದು ಇನ್ನು ನಾವ್ ನೋಡಿದ್ರೆ ಆಂಜನೇಯನ ಹೋಲಿಸ್ಬೇಕು, ಅದಕ್ಕೂ ಹೋಲ್ಸಕ್ಕೂ ನಾಲಾಯಕ್ ನನ್ ಮಕ್ಳು ಅವ್ರು ಅಲ್ವಾ? ನಾವ್ ಆಂಜನೇಯನ ಗೌರವಿಸ್ತೀವಿ, ಅದಕ್ಕೆ ಅವ್ರನ್ನ ಹೋಲಿಸಿದ್ರೆ ನಾಲಾಯಕ್ ನನ್ ಮಕ್ಳು ಅವ್ರು. ನಾವ್ ಎಲ್ಲಿ ಬಂದಿದೀವಿ ಅವ್ರು ಹಂಗ್ ನೋಡಿದ್ರೆ ಇಲ್ಲಿ ಬಂದು ನೆಲದಾಗಂತೂ ತನ್ನ ಉಂತಿದ್ದಾರೆ ಅಂತಂದ್ರೆ ಅವ್ರು ತಮ್ಮ ತಾಯಿನ ಕಾಣ್ಬೇಕು, ತಮ್ಮ ಅಕ್ಕ ತಂಗಿ ಅಂದ್ರೆ ನೋಡ್ಬೇಕು. ಇಲ್ಲಿ ಬಂದು ಕ್ರೈಮ್ ಮಾಡೋದಾಗ್ಲಿ, ಹೆಣ್ಮಕ್ಳ ಜೊತೆ ಅಸಭ್ಯವಾಗಿ ನಡ್ಕೊಳ್ಳೋದಾಗ್ಲಿ, ನಮ್ಮ ಸಣ್ಣ ಸಣ್ಣ ಮಕ್ಕಳನ್ನೆಲ್ಲ ಕೆಲ್ಸಕ್ಕೆ ಇಟ್ಕೊಳ್ಳೋದಾಗ್ಲಿ, ಲೋಪರ್ಸ್ ಅವರು, ನಾವ್ ಅದನ್ನೆಲ್ಲ ಮೆಚ್ಚೋದಲ್ಲ. ಕ್ರೈಮ್ಸ್ ಆಗ್ಲಿಕ್ಕೆ ಇಲ್ಲಿ ತನ ಏನಾಯ್ತು ಆಯ್ತು, ಈಗ ಎಲ್ಲಾ ಬೆಳಿಗ್ಗೆ ಜನತೆ ಎಚ್ಚರಿಸ್ಕೊಂಡಾರ. ಇದೇ ರೀತಿ ನಾ ಬಾಗಲಕೋಟೆ ಜಿಲ್ಲೆಯಲ್ಲಿ ಹೇಳ್ತೀನಿ, ಯಾವುದೇ ತಾಲೂಕಿಗೆ ನೀವು ಕರೀರಿ, ನಾವು ಹೊರ ರಾಜ್ಯದಿಂದ ಬಂದಂತ ಲೋಪರ್ಸ್ ಗಳನ್ನ ಓಡಿಸ್ಲಿಕ್ಕೆ ಸದಾ ಮಧ್ಯರಾತ್ರಿ 12 ಗಂಟೆಗೂ ಕೂಡ ನಾವು ಕರವೇದವ್ರು ಬರ್ತೀವಿ ಅಂತಂದ್ ಹೇಳಕ್ ಇಷ್ಟಪಡ್ತೀನಿ ನಾನು.
ಮೇಡಮ್, ಇನ್ನೊಂದು ಕರ್ನಾಟಕ ರಕ್ಷಣಾ ವೇದಿಕೆ ಪಡೆಯಿಂದ ಕೆಲವು ಗೌರ್ಮೆಂಟ್ ಬ್ಯಾಂಕ್ನಲ್ಲಿಯೂ ಹಿಂದಿ ಮಾತಾಡ್ತಾರೆ.
ಹೌದು.
ಬೇರೆ ದೇಶ ಅಲ್ಲಿಂದ ಬಂದಿದ್ದಾರೆ.
ಹೌದು.
ಅದ್ರ ಬಗ್ಗೆ ತಾವೇನು ಇದು ಮಾಡ್ತಾರೆ?
ನಾವು ಮೊನ್ನೆ ಕೂಡ ಒಂದು ಹೋರಾಟ ಮಾಡಿದ್ವಿ, ಮೊದಲು ಕನ್ನಡಿಗರಿಗೆ ಕೆಲಸ ಕೊಡ್ರಿ ಅಂತಂದು. ನಾ ಹೇಳ್ತಿದ್ದೀನಲ್ಲ, ರಾಜಕೀಯ ಸರಿ ಇಲ್ಲ ಅಲ್ವಾ, ಅಧಿಕಾರಿಗಳು ಕೂಡ ಸರಿಯಾಗಿಲ್ಲ. ನಮ್ಮ ರಾಜಕಾರಣಿಗಳು ಸರಿ ಹೋಗ್ಲ್ರಿ, ಸೊಸೈಟಿ ತಾನೇ ಸರಿ ಹೋಗುತ್ತೆ. ರಾಜಕಾರಣಿಗಳು ಎಲ್ಲಿವರೆಗೂ ಕೈ ಕಟ್ಕೊಂಡು ಕುಂಡಿರ್ತಾರಲ್ಲ ಅಲ್ಲಿವರೆಗೂ ನಮ್ ಕನ್ನಡ ಮಕ್ಕಳಿಗೆ ನ್ಯಾಯ ಸಿಗೋದಿಲ್ರಿ. ಎಲ್ಲ ಓಟ್ ಹಾಕು ನನ್ನ ಅಂತಂಬರಿಗೆ, ನನ್ನ ಅಕ್ಕಂಗರಿಗೆ ಹೇಳೋದು, ವಿಚಾರ ಮಾಡಿ ಓಟ್ ಹಾಕ್ರಿ, ಓಟ್ ಬಹಳ ಮುಖ್ಯ ಐತಿ.
ಓಟಿನ ವಿಚಾರಕ್ಕೆ ಬಂದ್ರೆ ವೋಟರ್ ಐಡಿ ಕೂಡ ಡೂಪ್ಲಿಕೇಟ್ ಆಗಿ ಮಾಡ್ತಿದ್ದಾರೆ ಅಂತ.
ಅದ್ನೇ ಹೇಳ್ತಿದ್ದೀನಲ್ರಿ, ಅಧಿಕಾರಿಗಳು, ಡಿಪಾರ್ಟ್ಮೆಂಟು, ಆಮೇಲೆ ರಾಜಕಾರಣಿಗಳು ನಾವು ಕೊಟ್ಟಂತ ಸಲಿಗೆದಿಂದ ಇದೆಲ್ಲ ಆಗ್ತಾ ಇದೆ ಅಂತ ಹೇಳೋದು. ನೋಡ್ರಿ, ನಾನ್ ಹೇಳೋದು ರಾಜಕಾರಣಿಗಳಿಗೆ ನ್ಯಾಯವಾಗಿ ಗೆಲ್ರಿ, ನಾವು ನಿಮ್ಮನ್ನ ಗೆಲ್ಲಿಸ್ತೀವಿ. ಅಡ್ಡದಾರಿ ಹಿಡಿದು ಗೆಲ್ಲೋ ಅವಶ್ಯಕತೆ ಇಲ್ಲ. ಇದೆಯಾ? ಅಡ್ಡದಾರಿ ಹಿಡಿದು ಗೆಲ್ಲೋ ಅವಶ್ಯಕತೆ ನಮ್ಗಿಲ್ಲ. ಈಗ ನೋಡಿ, ಡೂಪ್ಲಿಕೇಟ್ ವೋಟರ್ ಐಡಿ ಮಾಡ್ತಿದ್ದಾರೆ. ಡೂಪ್ಲಿಕೇಟ್ ಅವ್ರ ಅಲ್ಲಿ ಹೋಗಿ ಓಟ್ ಹಾಕ್ತಾರ, ಇಲ್ಲಿ ಹೋಗಿ ಓಟ್, ಅಲ್ಲಿ ಹೋಗಿ ಅವ್ರ ಮಂದಿ ಕರೆ ಹಾಕ್ತಾರ, ಇಲ್ಲಿ ಬಂದು ನಮ್ಮವ್ರಿಗೆ ನಮ್ಮ ರೊಕ್ಕ ತಗೊಂಡ ನಮ್ಮವ್ರನ್ನ ಆರಿಸಿ ತಗೊಂಡ್ಬರ್ತಾರ. ಇಂಥದ್ ರಾಜಕಾರಣಿನೂ ಬೇಡ, ಇಂಥ ಜನನೂ ಬೇಡ. ಆದಷ್ಟು ಬೇಗ ಎಷ್ಟು ವೋಟರ್ ಐಡಿಗಳು ಡೂಪ್ಲಿಕೇಟ್ ಆಗಿದೆ, ಎಷ್ಟು ವೋಟರ್ ಆಧಾರ್ ಕಾರ್ಡ್ಗಳು ಡೂಪ್ಲಿಕೇಟ್, ಇಮಿಡಿಯೇಟ್ ಆಗಿ ಎಲ್ಲ ರದ್ದಾಗ್ಬೇಕು. ಅವ್ರ ಬ್ಯಾಂಕ್ ಅಕೌಂಟ್ಗಳೆಲ್ಲ ಬಂದ್ ಆಗ್ಬೇಕು. ಕನ್ನಡ ಮಕ್ಕಳಿಗೆ ಕೆಲಸ ಕೊಡ್ಬೇಕು. ಬ್ಯಾಂಕ್ನಾಗ ಕಡ್ಡಾಯವಾಗಿ ಕನ್ನಡ ಮಾತಾಡ್ಬೇಕು. ಕನ್ನಡ ಮಾತಾಡ್ಲಿಕ್ಕಂದ್ರ ಕಪಾಳಿಗೆ ಒಂದ್ ಹೊಡಿಬೇಕು, ಮಗನ ಕನ್ನಡಿಗರೋ ಕನ್ನಡ ಮಾತಾಡೋ, ಇಲ್ದಿಕ್ಕಂದ್ರ ರೈಟ್ ಅನ್ ಅಂತಂದ್ ಹೇಳ್ಕೊಬೇಕ. ಆ ಗತ್ ಇರ್ಬೇಕ್ ನಮಗ, ಆ ಗತ್ ಇರ್ಬೇಕ್ ನಮಗ. ನಾವ್ ಕನ್ನಡ ಮಾತಾಡೋರು, ನಿನಗೋಸ್ಕರ ನಾನ್ಯಾಕ್ ತೆಲುಗು ಮಾತಾಡ್ಲಿ, ನಾನ್ಯಾಕ್ ಹಿಂದಿ ಮಾತಾಡ್ಲಿ? ಮಾತಾಡೋದಿಲ್ಲ. ಕನ್ನಡಿಗರ ಇಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಕೆಲಸ ಕೊಡ್ಬೇಕು. ಎಲ್ಲ ಮುಚ್ಕೊಂಡ್ ಕನ್ನಡ ಮಾತಾಡ್ಬೇಕು, ಇಲ್ಲ ಲಗೇಜ್ ಪ್ಯಾಕ್ ಮಾಡ್ಕೊಂಡ್ ರೈಟ್ ಅಂತ ಇರ್ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಉಳಿಸ್ಲಿಕ್ಕೆ ಬೆಳೆಸ್ಲಿಕ್ಕೆ ಸದಾ ಸಿದ್ಧ. ಕನ್ನಡ ಉಳಿಸ್ಲಿಕ್ಕೆ ನಾವು ಕರವೇದವ್ರು ಏನಾದ್ರು ಪ್ರಾಣ ಕೊಡಬೇಕೇ ಆಗಿ ಬಂದ್ರು ಅಂದ್ರೆ ನಾವ್ ಎಲ್ರೂ ಸದಾ ಸಿದ್ಧದೀವಿ ಅಂತಂದ್ ಹೇಳಕ್ ಇಷ್ಟಪಡ್ತೀನಿ. ಇದು ಇಲ್ಲಿಗೆ ಮುಗಿಯೋದಿಲ್ಲ ಬ್ರದರ್. ಅವ್ರು ಕೊಡ್ತಂತ ಅವಧಿ ಒಳಗ ಅವ್ರು ಹೋದ್ರೆ ಅವ್ರು ನಿಜವಾಗ್ಲೂ ಅವ್ರ ತಾಯಿ ಹಾಲು ಕುಡ್ದವ್ರು ಎಲ್ಲರೂ ಬಚಾವ್ ಆಗ್ತಾರ ಗಂಟು ಮೂಟೆ ಕಟ್ಕೊಂಡು. ತಾಯಿ ಹಾಲು ಕುಡಿಲಾರ್ದ ಪೌಡರ್ ಹಾಲು ಕುಡ್ದ್ ನನ್ನ ಮಕ್ಕಳು ಎಲ್ಲ ನಮ್ ಕಡೆ ಕಸಬರಗಿಲ್ಲ ದಂಡಂ ದಶಕೊಂಡು ನಮ್ಮನ್ನ ಬರ್ಸ್ಕೊಂಡು ಹೋಗಕ್ ರೆಡಿ ಆಗ್ಯಾರ ಅಂತ ಹೇಳಕ್ ಇಷ್ಟಪಡ್ತೀನಿ. ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮ ಎಲ್ಲಾ ಸಹೋದರಿಗೂ ಕೂಡ ಧನ್ಯವಾದಗಳು.